ಎಲ್ಲರಿಗೂ ನಮಸ್ಕಾರ, ವ್ಲಾಗ್ಸ್ ವಿತ್ ಅನುಷಾಗೆ ಸ್ವಾಗತ. ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರೋವಂಥ ವಿಡಿಯೋ. ಇವತ್ತು ನಾನು ಆ್ಯಕ್ಚುಲಿ ನಿಮಗೆ ಒಂದು ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಈ ಹೋಮ್ ರೆಮಿಡಿ ಫಾಲೋ ಮಾಡೋದ್ರಿಂದ ನಿಮಗೆ ಫೇರ್ ಸ್ಕಿನ್ ಸಿಗುತ್ತೆ, ಟ್ಯಾನಿಂಗಿಂದ ನಿಮ್ಮ ಸ್ಕಿನ್ಗೆ ಪ್ರೊಟೆಕ್ಷನ್ ಸಿಗುತ್ತೆ, ಗ್ಲಾಸಿ ಸ್ಕಿನ್ ಸಿಗುತ್ತೆ, ಡಾರ್ಕ್ ಸ್ಪಾಟ್ಸ್ ಹೋಗುತ್ತೆ ಆ್ಯಂಡ್ ಅನ್ಇವನ್ ಸ್ಕಿನ್ ಟೋನ್ ಹೋಗುತ್ತೆ. ಅನ್ಇವನ್ ಸ್ಕಿನ್ ಟೋನ್ ಅಂದರೆ ಒಂದು ಕಡೆ ನಿಮಗೆ ಸ್ಕಿನ್ ಡಾರ್ಕ್ ಆಗಿರೋದು ಆ್ಯಂಡ್ ಇನ್ನೊಂದು ಕಡೆ ಫೇರ್ ಆಗಿರೋದು, ಈ ಥರ ಪ್ರಾಬ್ಲಮ್ಸ್ ಏನಾದರೂ ನಿಮಗಿತ್ತು ಅಂದರೆ ಈ ರೆಮಿಡಿಯಿಂದ ನಿಮ್ಗೆ ಅದು ಕೂಡ ಹೋಗುತ್ತೆ. ಸೊ ಇವತ್ತು ನಾನು ಈ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಮಿಡಿಗೆ ನಾನು ಯೂಸ್ ಮಾಡ್ತಾ ಇರೋಂತಹ ಪ್ರಾಡಕ್ಟ್ಸ್ ಎಲ್ಲ ಮನೆಯಲ್ಲಿ ಸಿಗುವಂಥದ್ದೇನೆ. ಸೊ ಆರಾಮಾಗಿ ನೀವು ಅದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಫೇಸ್ನಲ್ಲಿರುವಂತಹ ಅಥವಾ ನಿಮ್ಮ ಸ್ಕಿನ್ನಲ್ಲಿರುವಂತಹ ಪ್ರಾಬ್ಲಮ್ಸನ್ನು ಕಡಿಮೆ ಮಾಡ್ಕೊಳ್ಬೋದು. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಒಂದು ಬೌಲ್ನಲ್ಲಿ ನಾನು ಕಾಫಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಟೀ ಸ್ಪೂನ್ ಅಷ್ಟು ಕಾಫಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾವು ಡಿಕಾಕ್ಷನ್ಗೆ ಯೂಸ್ ಮಾಡ್ತೀವಲ್ವ ಆ ಕಾಫಿ ಪೌಡರ್. ಇದಿಲ್ಲ ಅಂದರೆ ನೀವು ಇನ್ಸ್ಟೆಂಟ್ ಕಾಫಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟು ನಾನು ಕೋಕೋವಾ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಅನ್ಸ್ವೀಟನ್ಡ್ ಕೋಕೋವಾ ಪೌಡರ್. ಇದು ಎಲ್ಲ ಕಡೆನೂ ಸಿಗುತ್ತೆ ನಿಮಗೆ ಆರಾಮಾಗಿ. ಕೇಕ್ ಮಾಡೋದಕ್ಕೆಲ್ಲ ನಾರ್ಮಲಾಗಿ ಯೂಸ್ ಮಾಡ್ತಾರೆ ಇದನ್ನು. ಸೊ ಅದನ್ನು ನಾನು ಒಂದು ಸ್ಪೂನಷ್ಟು ಇದ್ರ ಜೊತೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನೀಗ ಒಂದು ಟೀ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ವೈಟ್ ಶುಗರ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ಬ್ರೌನ್ ಶುಗರ್ ಕೂಡ ಯೂಸ್ ಮಾಡ್ಬೋದು. ಅದಾದಮೇಲೆ ಒಂದು ಟೀ ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಾರ್ಕೆಟಲ್ಲಿ ರೆಡಿಮೇಡ್ ಸಿಗುತ್ತಲ್ವ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನ್ಯಾಚುರಲ್ ಆಗಿ ಪ್ಲ್ಯಾಂಟಿಂದ ಕಟ್ ಮಾಡಿಕೊಂಡು ಕೂಡ ಅದನ್ನು ಎಕ್ಸ್ಟ್ರಾಕ್ಟ್ ತೊಗೊಂಡು ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟು ನಾನು ಒಂದು ಕಾಲು ಟೀ ಸ್ಪೂನಷ್ಟು ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗೋ ಥರ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿಕೊಂಡು ಕಲಿಸ್ಕೊಳ್ಳಿ, ಪೇಸ್ಟ್ ಥರ ಆಗಬೇಕು, ತುಂಬ ಜಾಸ್ತಿ ನೀರಾಗಿ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಬರೀ ಒಂದು ಸ್ಪೂನಷ್ಟು ರೋಸ್ ವಾಟರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಸಾಕು, ಕ್ಲೀನಾಗಿ ಪೇಸ್ಟ್ ಥರ ರೆಡಿ ಆಗಿದೆ. ಈಗ ನೀವೇ ನೋಡ್ಬೋದು ಪೇಸ್ಟ್ ರೆಡಿಯಾಗಿದೆ. ಇದನ್ನು ನಾನೀಗ ಫೇಸ್ ಮೇಲೆ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ. ಯಾವುದೇ ಫೇಶಿಯಲ್ ಆಗಲಿ ಸ್ಕ್ರಬ್ ಆಗಲಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಕೂಡ ಈಗ ಅದನ್ನೇ ಮಾಡ್ತಾ ಇದ್ದೀನಿ. ನಾನು ಆವತ್ತೇ ತೋರಿಸಿದ್ದೀನಿ, ನಾನು ಎವರ್ ಯೂತ್ ಫೇಸ್ ವಾಶನ್ನು ಯೂಸ್ ಮಾಡ್ತೀನಿ. ಅದನ್ನೇ ಈಗ ಹಚ್ಕೊಂಡು ಫೇಸನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ಮುಖ ಎಲ್ಲ ನೀಟಾಗಿ ಒದ್ದೆ ಇಲ್ದಂಗೆ ಒರೆಸ್ಕೊಂಡ್ಮೇಲೆ ಈ ಪೇಸ್ಟನ್ನು ನಾನು ಮುಖದ ಮೇಲೆ ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ನಿಧಾನಕ್ಕೆ ಇದನ್ನು ಸ್ಕ್ರಬ್ ಮಾಡ್ಕೊಳ್ಬೇಕಾಗತ್ತೆ. ಈ ರೆಮಿಡಿನಲ್ಲಿ ನಾನು ಯೂಸ್ ಮಾಡಿರೋಂಥ ಪ್ರಾಡಕ್ಟ್ಸ್ ಬಗ್ಗೆ ಈಗ ಡೀಟೇಲ್ಸನ್ನು ಒಂದೊಂದಾಗಿ ಕೊಡ್ತೀನಿ.
ಮೊದಲಿಗೆ ನಾನು ಯೂಸ್ ಮಾಡಿದ್ದು ಕಾಫಿ. ಕಾಫಿ ಯೂಸ್ ಮಾಡೋದ್ರಿಂದ ನಿಮಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ. ಅದರ ಜೊತೇಲಿ ಅದು ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸೆಲ್ಸನ್ನೆಲ್ಲ ರಿಮೂವ್ ಮಾಡುತ್ತೆ, ಹಾಗೆ ರಿಂಕಲ್ಸನ್ನು ಕಡಿಮೆ ಮಾಡುತ್ತೆ. ರಿಂಕಲ್ಸನ್ನು ಕಡಿಮೆ ಮಾತ್ರ ಮಾಡಲ್ಲ, ಅದ್ರ ಜೊತೆಲಿ ಸ್ಕಿನ್ನನ್ನು ಕೂಡ ಟೈಟ್ ಮಾಡುತ್ತೆ. ಸೊ that ನೀವು ಎಷ್ಟೇ ಏಜ್ ಆದರೂ ಯಂಗ್ ಆಗಿ ಕಾಣಿಸ್ತೀರಾ. ಸೆಕೆಂಡ್ ಇಂಗ್ರೀಡಿಯೆಂಟ್ ನಾನು ಯೂಸ್ ಮಾಡಿದ್ದು cocoa powder. Cocoa powder use ಮಾಡೋದ್ರಿಂದ ನಿಮ್ಮ ಸ್ಕಿನ್ ರೆಜುವಿನೇಟ್ ಆಗುತ್ತೆ, ಅಂದರೆ ನಿಮ್ಮ ಸ್ಕಿನ್ ಹೊಸದಾಗಿ ನಿಮಗೆ ಫೀಲ್ ಆಗುತ್ತೆ. ಅದೊಂದೇ ಅಲ್ಲ, ಇನ್ನು ನಿಮಗೆ ಪಾಲಿಶ್ಡ್ ಎಫೆಕ್ಟ್ ಕೂಡ ಸಿಗುತ್ತೆ ಇದರಿಂದ. ಅದರ ಜೊತೆಯಲ್ಲಿ ಸ್ಕಿನ್ ಟೈಟ್ ಮಾಡುತ್ತೆ. ಟೈಟ್ ಮಾಡಿದಾಗ ಆಬ್ವಿಯಸ್ಲಿ ನಿಮ್ಮ ಸ್ಕಿನ್ ಯಂಗ್ ಆಗಿ ಕಾಣಿಸುತ್ತೆ. ಅದರ ಜೊತೆಯಲ್ಲಿ ಇನ್ನೂ ಕೂಡ ನಿಮ್ಮ ಸ್ಕಿನ್ನನ್ನು ಸನ್ಲೈಟಿಂದ ಕಾಪಾಡುತ್ತೆ. ಈಗ ಹೇಗಿದ್ರೂ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸೊ ಸಮ್ಮರಲ್ಲಿ ಎಲ್ಲರಿಗೂ ಕಾಮನ್ ಪ್ರಾಬ್ಲಮ್ ಬಂದು ಟ್ಯಾನಿಂಗ್. ಸೊ ಇದನ್ನು ಈ ಸ್ಕ್ರಬ್ಬನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಟ್ಯಾನಿಂಗ್ ಸಮಸ್ಯೆಯಿಂದ ಕೂಡ ಪರಿಹಾರ ಸಿಗುತ್ತೆ. ಅದರ ನೆಕ್ಸ್ಟು ನಾನು ಯೂಸ್ ಮಾಡಿದ್ದು ಶುಗರ್. ಶುಗರ್ ಒಂದು ನ್ಯಾಚುರಲ್ ಎಕ್ಸ್ಫೋಲಿಯೇಟರ್ ಅಂತಲೇ ಹೇಳ್ಬೋದು. Because ಅದನ್ನು ಯೂಸ್ ಮಾಡೋದ್ರಿಂದ ನಮಗೆ ಡೆಡ್ ಸೆಲ್ಸ್ ಏನಿರುತ್ತೆ ನಮ್ಮ ಸ್ಕಿನ್ನಲ್ಲಿ ಅದು ರಿಮೂವ್ ಆಗುತ್ತೆ. ಆ್ಯಂಡ್ ನಮ್ಮ ಸ್ಕಿನ್ ಸಮ್ಟೈಮ್ಸು ಡ್ರೈ ಆದಾಗ ಒಂಥರ ಲೇಯರ್ ಲೇಯರ್ ಥರ ಎದ್ದಿರುತ್ತೆ, ಅದನ್ನೆಲ್ಲ ಸಕ್ಕರೆ ಯೂಸ್ ಮಾಡೋದ್ರಿಂದ ಕಂಟ್ರೋಲ್ ಮಾಡ್ಬೋದು. ಅದರ ಜೊತೆಲಿ ಇದು ಕೂಡ ನಮ್ಮ ಸ್ಕಿನ್ನನ್ನು ಪಾಲಿಷ್ ಮಾಡುತ್ತೆ. ಆ್ಯಂಡ್ ಪಾಲಿಷ್ ಆಗೋದ್ರಿಂದ ನಮ್ಮ ಸ್ಕಿನ್ ಸಾಫ್ಟ್ ಕೂಡ ಆಗುತ್ತೆ. ಫೈನಲ್ ಆಗಿ ನಾನು ಯೂಸ್ ಮಾಡಿದ್ದು aloe vera gel, lime juice ಮತ್ತು ರೋಸ್ ವಾಟರ್. ಈ ಮೂರೂ ಅಷ್ಟೇ ನಮ್ಮ ಸ್ಕಿನ್ನನ್ನು ನರಿಷ್ ಮಾಡುತ್ತೆ. ಆ್ಯಂಡ್ ನಿಂಬೆಹಣ್ಣಿನ ರಸ ಯೂಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ. ಸೊ ಇನ್ಸ್ಟೆಂಟ್ಲಿ ನಮಗೆ ಆ ರಿಸಲ್ಟು ಸಿಗುತ್ತೆ. ನಿಂಬೆಹಣ್ಣಿನ ರಸ ಕೆಲವ್ರಿಗೆ ಅಲರ್ಜಿ ಕೂಡ ಆಗಬಹುದು. ಸೊ ನಿಮ್ಮ ಸ್ಕಿನ್ನನ್ನು ಫಸ್ಟು ನೀವು ಪ್ಯಾಚ್ ಟೆಸ್ಟ್ ಮಾಡಿ. ಯಾವಾಗಲೂ ಅಷ್ಟೇ ಲೆಮನ್ ಜ್ಯೂಸನ್ನು ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀರಾ ಅಂದರೆ ಕೈ ಮೇಲೆ ಹಾಕ್ಕೊಂಡು ನೋಡಿ. ಆಗ ನಿಮಗೇನು ರಿಯಾಕ್ಷನ್ ಕಾಣಿಸ್ಲಿಲ್ಲ ಅಂದರೆ ಅದನ್ನು ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಯಾವತ್ತೂ ಲೈಮ್ ಜ್ಯೂಸನ್ನು ಫೇಸ್ ಮೇಲೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ನಿಮಗೆ ಗ್ಲಾಸಿ ಸ್ಕಿನ್ ಬರುತ್ತೆ, ಅಂದರೆ ನಿಮ್ಮ ಸ್ಕಿನ್ ಶೈನಿಯಾಗಿ ಕಾಣಿಸುತ್ತೆ. ಅದರ ಜೊತೆಲಿ ನಿಮಗೆ ಫೇರ್ ಕಾಂಪ್ಲೆಕ್ಷನ್ ಕೂಡ ಸಿಗುತ್ತೆ. ನೀವೇನಾದರೂ ಬೆಳ್ಳಗಾಗಬೇಕು ಅಂತ ಟ್ರೈ ಮಾಡ್ತಿದ್ರೆ ಡೆಫಿನೆಟ್ಲಿ ಈ ಹೋಮ್ ರೆಮಿಡಿ ನಿಮಗೆ ಹೆಲ್ಪ್ ಆಗುತ್ತೆ. ಅದೊಂದೇ ಅಲ್ಲ, ನೀವು ಈ ಫೇಸ್ ಪ್ಯಾಕ್ ಅಥವಾ ಸ್ಕ್ರಬ್ಬನ್ನು ನಿಮ್ಮ ಕೈಗೆ, ಕಾಲ್ಗೆ ಅಥವಾ ಕತ್ತಿನ ಭಾಗಕ್ಕೆ ಅಥವಾ ಫೇಸ್ಗೆ, ಇನ್ನು ಎಲ್ಲೇ ಬೇರೆ ಅಂದರೆ ಬೆನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಎಲ್ಲಿ ಕಪ್ಪಗಾಗಿರುತ್ತೋ ಅಲ್ಲೆಲ್ಲ ನೀವು ಅಪ್ಲೈ ಮಾಡಿಕೊಂಡು ಇದರಿಂದ ಉಪಯೋಗನ ಪಡ್ಕೊಳ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಫೇಸ್ ಮೇಲೆ ಪಿಂಪಲ್ಸಿಂದ ಏನಾದರೂ ಡಾರ್ಕ್ ಸ್ಪಾಟ್ಸ್ ಇತ್ತು ಅಂದರೆ ಅದು ಕೂಡ ಈ ರೆಮಿಡಿಯಿಂದ ಹೋಗುತ್ತೆ.
ಆ್ಯಕ್ಚುಲಿ ನಾನು ಗೋವಾಗೆ ಹೋಗಿ ಬಂದಮೇಲೆ ನನ್ನ ಸ್ಕಿನ್ ತುಂಬಾ ಟ್ಯಾನ್ ಆಗಿತ್ತು. ನೀವು ನನ್ನ ಗೋವಾ ವ್ಲಾಗ್ಸ್ ನೋಡಿದರೆ ಅದರಲ್ಲಿ ಥರ್ಡ್ ಡೇ ನಾನು ಕಂಪ್ಲೀಟ್ಲಿ ಬೀಚ್ ಕಡೆನೇ ಸುತ್ತಾಡಿದ್ದೆ. ಅದರಿಂದ ಕೈ ಕಾಲು ಮುಖ ಎಲ್ಲ ತುಂಬ ಟ್ಯಾನ್ ಆಗಿತ್ತು. ಅದಕ್ಕೆ ನನ್ನ ಫೇಸನ್ನು ನಾನು ಜಾಸ್ತಿ ವೀಡಿಯೋಸ್ನಲ್ಲಿ ತೋರಿಸ್ಲಿಲ್ಲ, because ತುಂಬ ಟ್ಯಾನ್ ಆಗಿತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಹೇಳ್ತಿದ್ರು ತುಂಬ ಕಪ್ಪಗಾಗಿದೆಯಾ, ಏನಾದರೂ ಮಾಡ್ಕೋ ಅಂತ. ಆಗ ನಾನು ಈ ಮೆಥಡ್ನ ಫಾಲೋ ಮಾಡಿದ್ದಕ್ಕೆ ನನ್ನ ಟ್ಯಾನಿಂಗ್ ಎಲ್ಲ ಹೋಯಿತು. ಆ್ಯಂಡ್ ನಿಮಗೂ ಕೂಡ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗಲಿಲ್ಲ ನನ್ನ ಫೇಸ್ನಲ್ಲಿ. ಇದನ್ನು ಯೂಸ್ ಮಾಡಿದ್ರಿಂದ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ತು. ಅದನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು ಅಂತಲೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಈ ರೆಮಿಡಿನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಕಂಪ್ಲೀಟ್ ಫೇಸನ್ನು ಸ್ಕ್ರಬ್ ಮಾಡ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಈಗ ಬೇಗ ನಾನು ಕೈಗೆ ಕೂಡ ಅಪ್ಲೈ ಮಾಡ್ಕೊಳ್ತೀನಿ. ಕೈಗೆ ಕೂಡ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸ್ ಮೇಲಾಯಿತು. ಸೊ ಈ ಪ್ಯಾಕನ್ನು ಹಾಕ್ಕೊಂಡಾಗ ಇಪ್ಪತ್ತು ನಿಮಿಷ ಇದರಲ್ಲೇ ಇರಬೇಕಾಗುತ್ತೆ. ಇಪ್ಪತ್ತು ನಿಮಿಷ ಆಗಿದೆ. ಈಗ ನಾನು ಇದನ್ನು ಕ್ಲಿಯರಾಗಿ ವಾಶ್ ಮಾಡ್ಕೊಳ್ತೀನಿ. ಈ ಸ್ಕ್ರಬ್ ಕಂಪ್ಲೀಟಾಗಿ ಡ್ರೈ ಆಗಿರೋದ್ರಿಂದ ನೀಟಾಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ಥರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ತೀನಿ. ಆಗ ಅದು ಈಸಿಯಾಗಿ ರಿಮೂವ್ ಆಗುತ್ತೆ. ಈಗ ನೀವು ನೋಡ್ಬೋದು, ನಾನು ಕಂಪ್ಲೀಟಾಗಿ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಕೈ ಕೂಡ ತುಂಬ ಬ್ರೈಟ್ ಆದಾಗೆ ನನಗೆ ಫೀಲ್ ಆಗ್ತಾ ಇದೆ. ಈ ಹೋಮ್ ರೆಮಿಡಿನ ನೀವು ಫಾಲೋ ಮಾಡಿದ್ರೆ ನಿಮಗೂ ಕೂಡ ಗ್ಲೋಯಿಂಗ್ ಸ್ಕಿನ್ ಸಿಗುತ್ತೆ ಆ್ಯಂಡ್ ಟ್ಯಾನಿಂಗಿಂದ ನಿಮ್ಮ ಸ್ಕಿನ್ ಪ್ರೊಟೆಕ್ಟ್ ಆಗುತ್ತೆ. ಸೊ ಎಲ್ಲ ರೀತಿಯಾದ ಅಡ್ವಾಂಟೇಜಸ್ ಕೂಡ ನಿಮಗೆ ಸಿಗುತ್ತೆ. ಸೊ ಡೆಫಿನೆಟ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಈ ರೆಮಿಡಿನ ವಾರಕ್ಕೆ ಎರಡು ಸಲ ನೀವು ಮಾಡಬೇಕಾಗತ್ತೆ. ಎರಡು ಸಲ ಮಾಡಿದಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಹೇಗಿದ್ರು ಈಗ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಥ್ರೂ ಔಟ್ the summer ನೀವು ಈ ಹೋಮ್ ರೆಮಿಡಿನ ಫಾಲೋ ಮಾಡ್ಕೊಂಡು ಬಂದರೆ ನಿಮ್ಮ ಸ್ಕಿನ್ನನ್ನು ಸನ್ ಟ್ಯಾನಿಂದ ಪ್ರೊಟೆಕ್ಟ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಯಾವಾಗಲೂ ಗ್ಲೋಯಿಂಗ್ ಸ್ಕಿನ್ನನ್ನು ಮೇಂಟೈನ್ ಮಾಡಿಕೊಂಡು ಬರ್ಬೋದು. ಯಾವಾಗಲೂ ಅಷ್ಟೇ ಫೇಶಿಯಲ್ ಆಗಲಿ ಸ್ಕ್ರಬ್ ಆಗಲಿ ಮಾಡಿಕೊಂಡಾಗ ಇಮ್ಮಿಡಿಯೇಟ್ಲಿ ನಿಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನಿಮ್ಮ ಸ್ಕಿನ್ ಕಂಪ್ಲೀಟ್ಲಿ ಡ್ರೈ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನಾನು ಕೈಗೆ ವ್ಯಾಸ್ಲಿನ್ ಕೊಕೋವಾ ಗ್ಲೋ ಯೂಸ್ ಮಾಡ್ತೀನಿ. ಆ್ಯಂಡ್ ಫೇಸ್ಗೆ ಈಗ ನೈಟ್ ಟೈಮ್ ಆಗಿರೋದ್ರಿಂದ ನೈಟ್ ಕ್ರೀಮನ್ನು ನಾನು ಹಚ್ಕೊಳ್ತಾ ಇದ್ದೀನಿ. ನೈಟ್ ಕ್ರೀಮ್ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಾನು ಯೂಸ್ ಮಾಡೋದು ಲ್ಯಾಕ್ಮೆ ನೈಟ್ ಕ್ರೀಮ್ ಅಂತ. ಸೊ ಇದರ ಡೀಟೇಲ್ಸ್ ನಾನು my makeup collection ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ್ಯಡ್ ಮಾಡಿದ್ದೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು.
ಸೊ ನಾನೀಗ ಎಲ್ಲ ಹಚ್ಕೊಂಡಾಯಿತು. ಆ್ಯಂಡ್ ನನಗಂತೂ ನನ್ನ ಸ್ಕಿನ್ ತುಂಬ ಸಾಫ್ಟಾಗಿ ಅನ್ನಿಸ್ತಾ ಇದೆ. ನಿಮಗೂ ಕೂಡ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಡೆಫಿನೆಟ್ಲಿ ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಆ್ಯಂಡ್ ನಿಮಗೂ ಕೂಡ ಡಿಫ್ರೆನ್ಸ್ ಕಾಣಿಸೇ ಕಾಣಿಸುತ್ತೆ. ಸೊ ಇದೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.